ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅಕ್ಷಯ ತೃತೀಯದ ದಿನ ಬಹಳ ವಿಶೇಷವಾಗಿರುವುದು. ಜ್ಯೋತಿಷ್ಯದ ಪ್ರಕಾರ ಈ ವರ್ಷ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಅಕ್ಷಯ ತೃತೀಯ ದಿನವನ್ನು ಆಚರಿಸಲಾಗುವುದು. ಈ ವರ್ಷದ ಅಕ್ಷಯ ತೃತೀಯ ಏಪ್ರಿಲ್ ಮೂವತ್ತರಂದು ಆಚರಿಸಲಾಗುವುದು. ಈ ದಿನ ಲಕ್ಷ್ಮೀದೇವಿ, ವಿಷ್ಣು, ಗಣೇಶ ಮತ್ತು ಧನ ಸಂಪತ್ತಿನ ಒಡೆಯನಾದ ಕುಬೇರನನ್ನ ಶ್ರದ್ಧಾಭಕ್ತಿಯಿಂದ ಪೂಜಿಸುತ್ತಾರೆ. ಈ ದಿನ ಚಿನ್ನ ಬೆಳ್ಳಿಯ ಖರೀದಿ ಮತ್ತು ದಾನವನ್ನು ಮಾಡುವುದರಿಂದ ಸಾಕಷ್ಟು ಶುಭ ಫಲಗಳ ಪ್ರಾಪ್ತಿಯಾಗುವುದು ಎಂದು ಹೇಳಲಾಗುತ್ತದೆ. ಹಾಗಾಗಿ ಈ ದಿನ ನಿಮ್ಮ ರಾಶಿಗನುಗುಣವಾಗಿ ಕೆಲವು ವಿಶೇಷ ಉಪಾಯಗಳನ್ನು ಮಾಡುವುದರಿಂದ ನಿಮ್ಮ ಧನ ಸಂಪತ್ತು, ಆರೋಗ್ಯ ಮತ್ತು ಮನೆಗೆ ಸಂಬಂಧಿಸಿದಂತೆ ಶುಭ ಫಲಗಳ ಪ್ರಾಪ್ತಿಯಾಗಲಿದೆ. ಹಾಗಾಗಿ ಈ ಅಕ್ಷಯ ತೃತೀಯದ ದಿನ ನಿಮ್ಮ ರಾಶಿಗೆ ಅನುಸಾರವಾಗಿ ಯಾವೆಲ್ಲ ಉಪಾಯಗಳನ್ನು ಮಾಡಬೇಕಾಗುತ್ತೆ ಎನ್ನುವ ಸಂಪೂರ್ಣ ಮಾಹಿತಿ ತಿಳಿಯಲು ಈ ವಿಡಿಯೋವನ್ನು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಮೇಷರಾಶಿ. ಮೇಷರಾಶಿಗೆ ಸೇರಿದ ಜನರು ಈ ದಿನ ಲಕ್ಷ್ಮೀದೇವಿ ಮತ್ತು ಧನಸಂಪತ್ತಿನ ಒಡೆಯನಾದ ಕುಬೇರನ ಅನುಗ್ರಹವನ್ನು ಪಡೆಯಲು ಗೋಧಿಯನ್ನು ದಾನ ಮಾಡುವುದು ಉತ್ತಮ. ಜೊತೆಗೆ ಸಂಜೆಯ ಸಮಯದಲ್ಲಿ ಮನೆಯಲ್ಲಿ ದೀಪವನ್ನು ಬೆಳಗಿಸಿ. ಇದರಿಂದ ಮೇಷರಾಶಿಗೆ ಸೇರಿದ ಜನರ ಧನ ಸಮೃದ್ಧಿಗೆ ಸಂಬಂಧಿಸಿದ ಸಮಸ್ಯೆಗಳೆಲ್ಲ ದೂರವಾಗುವುದು. ಅಕ್ಷಯ ತೃತೀಯ ದಿನದಂದು ಮೇಷರಾಶಿಯವರು ಕೆಂಪು ಬಟ್ಟೆಯಲ್ಲಿ ಕಾಲ್ ಕೆಜಿ ಮಸೂರ್ ದಾಲನ್ನು ತಮ್ಮ ವ್ಯಾಪಾರ ಅಥವಾ ಉದ್ಯೋಗ ಕ್ಷೇತ್ರದ ಕಚೇರಿಯಲ್ಲಿಡಬೇಕು. ನೀವು ವ್ಯಾಪಾರ ಮಾಡುತ್ತಿರುವಂತಹ ಕಚೇರಿಯಲ್ಲಿ ಅಥವಾ ಉದ್ಯೋಗ ಕ್ಷೇತ್ರದ ಕಚೇರಿಯಲ್ಲಿರುವಂತಹ ದೇವರ ಪೂಜೆ ಮಾಡುವಂಥ ಸ್ಥಳದಲ್ಲಿ ಇದನ್ನು ಇಟ್ಟರೆ ತುಂಬ ಒಳ್ಳೆಯದು. ನಂತರ ಅಕ್ಷಯ ತೃತೀಯದ ಮಾರನೇ ದಿನ ಬೆಳಿಗ್ಗೆ ಇದನ್ನು ಬೇಕಾಗಿರುವವರಿಗೆ ದಾನ ರೂಪದಲ್ಲಿ ಕೊಡಬೇಕು. ಅಕ್ಷಯ ತೃತೀಯ ದಿನದಂದು ಮೇಷರಾಶಿಯವರು ಎಷ್ಟು ಕೆಲಸವನ್ನು ಮಾಡಿದರೆ ಖಂಡಿತವಾಗಿಯೂ ಜೀವನದಲ್ಲಿ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಸಂಪಾದನೆ ಮಾಡಲಿದ್ದಾರೆ ಹಾಗೂ ಕೈತುಂಬ ಹಣವನ್ನು ಕೂಡ ಗಳಿಸಲಿದ್ದಾರೆ. ವೃಷಭ ರಾಶಿ. ಅಕ್ಷಯ ತೃತೀಯ ದಿನದಂದು ಈ ಕೆಲಸವನ್ನು ಮಾಡುವ ಮೂಲಕ ಕೂಡ ವೃಷಭ ರಾಶಿಯವರು ತಮ್ಮ ಜೀವನದಲ್ಲಿ ಯಶಸ್ಸನ್ನು ಸಂಪಾದನೆ ಮಾಡಬಹುದು. ಅವರು ಮಾಡಬೇಕಾಗಿರುವ ಕೆಲಸ ಅಂದರೆ ಕಲಶದಲ್ಲಿ ನೀರನ್ನು ತುಂಬಿಸಿ ಅದನ್ನು ದಾನ ಮಾಡಬೇಕು. ಒಂದು ವೇಳೆ ವೃಷಭ ರಾಶಿಯವರು ಯಾವುದೇ ರೀತಿಯ ಆರ್ಥಿಕ ಸಂಕಷ್ಟದಲ್ಲಿದ್ದರೆ ಅವರು ಏನು ಮಾಡಬೇಕು ಅಂದರೆ ಒಂದು ಲೋಟದಲ್ಲಿ ಗಂಗಾ ಜಲವನ್ನು ತುಂಬಿಸಿ ಅದನ್ನು ಬಿಳಿಯ ಬಟ್ಟೆಯಿಂದ ಮೇಲ್ಗಡೆ ಮುಚ್ಚಬೇಕು. ಇದನ್ನು ಪೂಜೆ ಮಾಡುವಂತಹ ಕೋಣೆಯಲ್ಲಿಟ್ಟು ಏಳು ದಿನಗಳವರೆಗೆ ಇದನ್ನು ಮನೆಯಲ್ಲಿ ಸಿಂಪಡಿಸಬೇಕು. ಇದರಿಂದಾಗಿ ನಿಮ್ಮ ಎಲ್ಲ ಆರ್ಥಿಕ ಸಂಕಷ್ಟಗಳು ದೂರವಾಗುತ್ತದೆ, ಕೈ ತುಂಬ ಹಣ ಸಂಪಾದನೆ ಕೂಡ ಆಗುತ್ತದೆ. ಮಿಥುನ ರಾಶಿ. ಅಕ್ಷಯ ತೃತೀಯ ದಿನದಂದು ಮಿಥುನ ರಾಶಿಯವರು ಹೆಸರು ಬೇಳೆಯನ್ನು ದಾನ ಮಾಡಬೇಕು. ಇದರಿಂದ ಸಾಕಷ್ಟು ಒಳ್ಳೆಯ ಫಲಿತಾಂಶವನ್ನು ಅವರು ಪಡೆದುಕೊಳ್ಳಬಹುದು. ಈ ಕೆಲಸ ಮಾಡುವುದರಿಂದ ಮಿಥುನ ರಾಶಿಯವರ ಭಾಗ್ಯದ ಬಾಗಿಲು ತೆರೆಯಲಿದೆ. ಅಕ್ಷಯ ತೃತೀಯ ದಿನದಂದು ವಿಶೇಷವಾಗಿ ದೇವರನ್ನ ಪೂಜೆ ಮಾಡುವಂತಹ ಪೂಜಾ ಕೋಣೆಯಲ್ಲಿ ಬೆಳ್ಳಿ ನಾಣ್ಯವನ್ನು ಹಸಿರು ಬಟ್ಟೆಯಲ್ಲಿ ಸುತ್ತಿಡಬೇಕು.
ಇದರಿಂದಾಗಿ ಮಿಥುನ ರಾಶಿಯವರ ಜೀವನದಲ್ಲಿ ಸದಾಕಾಲ ವೈಭೋಗ ಎನ್ನುವುದು ತಾಂಡವ ಆಡಲಿದೆ. ಸದಾಕಾಲ ನಿಮ್ಮ ಜೇಬಿನಲ್ಲಿ ಹಣ ತುಂಬಿ ತುಳುಕಾಡಲಿದೆ ಹಾಗೂ ಯಾವುದೇ ರೀತಿಯ ಸಮಸ್ಯೆಗಳು ಕೂಡ ನಿಮ್ಮ ಜೀವನದಲ್ಲಿ ಕಂಡುಬರುವುದಿಲ್ಲ. ಕರ್ಕ ರಾಶಿ. ವೈದಿಕ ಜ್ಯೋತಿಷದ ಪ್ರಕಾರ ಕರ್ಕ ರಾಶಿಯವರ ಸಂಬಂಧದ ಚಂದ್ರ ಜೊತೆಗೆ ಇರುತ್ತದೆ. ಇದೇ ಕಾರಣಕ್ಕಾಗಿ ಅಕ್ಷಯ ತೃತೀಯ ದಿನದಂದು ಕರ್ಕ ರಾಶಿಯವರು ಮುತ್ತಿನ ಧಾರಣೆಯನ್ನು ಮಾಡುವುದು ಸಾಕಷ್ಟು ಶುಭ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಇನ್ನು ಬೆಳ್ಳಿಯ ನಾಣ್ಯವನ್ನು ನೀರಿನಲ್ಲಿ ತುಂಬಿ ಪೂರ್ವ ದಿಕ್ಕಿನಲ್ಲಿಡೋದು ಕೂಡ ವೈದಿಕ ಜ್ಯೋತಿಷ್ಯದಲ್ಲಿ ನಿಮಗೆ ಶುಭ ಪರಿಣಾಮಗಳನ್ನು ತರುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಈ ರೀತಿ ಬೆಳ್ಳಿ ನಾಣ್ಯವನ್ನು ಇಟ್ಟಂತಹ ನೀರಿನ ಮಾರನೇ ದಿನ ಇಡೀ ಮನೆಯ ಸುತ್ತಮುತ್ತ ಹಾಗೂ ಒಳಗಡೆ ಸಿಂಪಡಿಸಿ ಅಕ್ಷಯ ತೃತೀಯದ ದಿನದಂದು ನಾವು ಈ ರೀತಿ ಮಾಡಿ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಯಾವತ್ತೂ ಕೂಡ ಹಣದ ಕೊರತೆ ಕಂಡುಬರುವುದಿಲ್ಲ ಹಾಗೂ ಯಾವುದೇ ಸಮಸ್ಯೆಗಳಲ್ಲಿ ಸಿಲುಕಿ ಹಾಕಿಕೊಂಡಿದ್ದರೂ ಕೂಡ ಅದರಿಂದ ಹೊರಬರುವಂತಹ ಪರಿಹಾರ ಮಾರ್ಗ ಸಿಗುತ್ತದೆ. ಸಿಂಹರಾಶಿ. ಸಿಂಹರಾಶಿಯವರ ಜಾತಕ ಸೂರ್ಯನಿಗೆ ಸಂಬಂಧಪಟ್ಟದ್ದಾಗಿರುತ್ತದೆ. ಹೀಗಾಗಿ ಅಕ್ಷಯ ತೃತೀಯದ ದಿನದಂದು ಪ್ರಮುಖವಾಗಿ ಬೆಳಿಗ್ಗೆ ಸೂರ್ಯ ಉದಯ ಆಗುವ ಸಂದರ್ಭದಲ್ಲಿ ಎಂದು ಸೂರ್ಯನಿಗೆ ಜಲವನ್ನ ಆರ್ಘ್ಯವನ್ನ ನೀಡಬೇಕು. ಇದಾದ ನಂತರ ಬಡವರಿಗೆ ಬೆಲ್ಲವನ್ನ ದಾನ ನೀಡಬೇಕಾಗಿರುತ್ತದೆ. ಇದರಿಂದಾಗಿ ಸಿಂಹರಾಶಿಯವರ ಭಾಗ್ಯ ಬೆಳಗಲಿದೆ ಹಾಗೂ ಜೀವನದಲ್ಲಿ ಇನ್ನಷ್ಟು ಯಶಸ್ಸನ್ನು ಸಂಪಾದನೆ ಮಾಡುವಂತಹ ಅದೃಷ್ಟ ನಿಮ್ಮದಾಗಲಿದೆ. ಸಿಂಹರಾಶಿಗೆ ಸೇರಿದ ಜನರು ಈ ದಿನ ಯಾವುದಾದರೂ ದೇವಸ್ಥಾನಕ್ಕೆ ತೆರಳಿ ಪೂಜೆ ಅಥವಾ ಅರ್ಚನೆಯನ್ನು ಮಾಡಿಸುವುದು ಉತ್ತಮವಾಗಿರಲಿದೆ. ಇದರೊಂದಿಗೆ ಸಿಂಹರಾಶಿಗೆ ಸೇರಿದ ಜನರು ಈ ದಿನ ಅಗತ್ಯವಿರುವ ವ್ಯಕ್ತಿಗೆ ಗೋಧಿಯನ್ನು ದಾನ ಮಾಡುವುದು ಒಳ್ಳೆಯದು. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಸುಖ ಹಾಗೂ ಸಾಮರಸ್ಯ ನೆಲೆಸುವುದರೊಂದಿಗೆ ಜೀವನದಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ಳುವಲ್ಲಿ ನೀವು ಯಶಸ್ಸು ಕಾಣುವಿರಿ. ಕನ್ಯಾ ರಾಶಿ. ಅಕ್ಷಯ ತೃತೀಯ ದಿನದಂದು ವಿಶೇಷವಾಗಿ ಕನ್ಯಾ ರಾಶಿಯವರು ಕರ್ಪೂರವನ್ನು ಹತ್ತಿಸಿ ಇಡೀ ಮನೆ ತುಂಬ ತಿರುಗಾಡಬೇಕು. ವಿಶೇಷವಾಗಿ ಅಕ್ಷಯ ತೃತೀಯ ದಿನದಂದು ಹಸಿರು ಬಳೆ ಹಾಗೂ ಮೂಂಗ್ ದಾಲನ್ನು ಬಡವರಿಗೆ ದಾನ ಮಾಡಬೇಕಾಗಿರುತ್ತದೆ. ಇದರಿಂದಾಗಿ ಕನ್ಯಾ ರಾಶಿಯವರಿಗೆ ತಮ್ಮ ಜೀವನದಲ್ಲಿರುವಂಥ ಪ್ರತಿಯೊಂದು ಸಮಸ್ಯೆ ಹಾಗೂ ಕಷ್ಟಗಳಿಂದ ಮುಕ್ತಿ ದೊರಕಲಿದೆ. ಇದರಿಂದ ಕನ್ಯಾ ರಾಶಿಯವರಿಗೆ ಧನಲಾಭ ಕೂಡ ಆಗಲಿದೆ. ಮದುವೆಯಾಗದೇ ಇರುವವರಿಗೆ ಕಂಕಣ ಭಾಗ್ಯ ಕೂಡಿ ಬರಲಿದೆ. ಇವಿಷ್ಟು ಕೆಲಸಗಳನ್ನು ಮಾಡಿ ಅಕ್ಷಯ ತೃತೀಯದ ದಿನವಂದು ಈ ಸಮಸ್ಯೆಗಳಿಗೆ ಪರಿಹಾರವನ್ನು ಮಾಡಿಕೊಳ್ಳಿ. ತುಲಾರಾಶಿ. ತುಲಾರಾಶಿಯವರು ಅಕ್ಷಯ ತೃತೀಯದ ದಿನದಂದು ಬಿಳಿ ಬಟ್ಟೆಯನ್ನು ದಾನ ಮಾಡುವುದರಿಂದ ಸಾಕಷ್ಟು ಶುಭ ಫಲಿತಾಂಶಗಳನ್ನು ಪಡೆದುಕೊಳ್ಳಲಿದ್ದಾರೆ. ಅಕ್ಷಯ ತೃತೀಯದ ದಿನದಂದು ಅಕ್ಕಿ ಮತ್ತು ಪೇಟ ಈ ರೀತಿಯ ವಸ್ತುಗಳನ್ನು ದಾನ ಮಾಡುವ ಮೂಲಕ ಕೂಡ ಪುಣ್ಯ ಸಂಪಾದನೆಯನ್ನು ಮಾಡಬಹುದು. ಮನೆಯಲ್ಲಿ ವಾಸ್ತುದೋಷದ ನಿವಾರಣೆಗಾಗಿ ಕೆಲವೊಂದು ಪ್ರಮುಖ ಜಾಗಗಳಲ್ಲಿ ಬಿಳಿಯ ಬಟ್ಟೆಯ ವಸ್ತ್ರವನ್ನಿಡುವುದು ಕೂಡ ಶುಭ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಹಾಗಾಗಿ ಈ ಕೆಲಸವನ್ನು ಕೂಡ ತಪ್ಪದೇ ಮಾಡಿ. ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿಯವರು ಅಕ್ಷಯ ತೃತೀಯ ದಿನದಂದು ವಿಶೇಷವಾಗಿ ಒಂದು ಗಾಜಿನ ಬಾಟಲಿಯಲ್ಲಿ ಜೇನುತುಪ್ಪವನ್ನು ತುಂಬಿ ಬಿಳಿ ಬಟ್ಟೆಯಿಂದ ಸುತ್ತಿಡಬೇಕು. ಈ ರೀತಿ ಬಿಳಿ ಬಟ್ಟೆಯಿಂದ ಸುತ್ತಿಟ್ಟಿರುವಂಥ ಜೇನುತುಪ್ಪವನ್ನು ಅಕ್ಷಯ ತೃತೀಯದ ಮಾರನೇ ದಿನದಂದು ಯಾರಾದರೂ ಭಿಕ್ಷುಕರಿಗೆ ಅಥವಾ ಅಗತ್ಯ ಇರುವವರಿಗೆ ದಾನ ರೂಪದಲ್ಲಿ ನೀಡಬೇಕು. ಅಕ್ಷಯ ತೃತೀಯದ ದಿನದಂದು ಈ ವಿಶೇಷವಾದ ಕೆಲಸವನ್ನು ಮಾಡುವುದರಿಂದಾಗಿ ವೃಶ್ಚಿಕ ರಾಶಿಯವರಿಗೆ ಜೀವನದಲ್ಲಿ ಯಾವತ್ತೂ ಕೂಡ ಹಣದ ಕೊರತೆ ಕಂಡುಬರುವುದಿಲ್ಲ ಹಾಗೂ ಕೈತುಂಬ ಹಣ ಸಂಪಾದನೆ ಬೇರೆ ಬೇರೆ ಮೂಲಗಳಿಂದ ನಡೆಯುತ್ತದೆ. ವೃಶ್ಚಿಕ ರಾಶಿಗೆ ಸೇರಿದ ಜನರು ಈ ದಿನ ಲಕ್ಷ್ಮೀ ದೇವಿಯನ್ನ ಶ್ರದ್ಧಾಭಕ್ತಿಯಿಂದ ಪೂಜಿಸುವುದು ಉತ್ತಮ. ಇದರಿಂದಾಗಿ ವೃಶ್ಚಿಕ ರಾಶಿಗೆ ಸೇರಿದ ಜನರ ಆರ್ಥಿಕ ಪರಿಸ್ಥಿತಿ ಬಹಳಷ್ಟು ಸುಧಾರಿಸಲಿದೆ. ಧನು ರಾಶಿ. ಅಕ್ಷಯ ತೃತೀಯದ ಶುಭ ದಿನದಂದು ಧನು ರಾಶಿಯವರು ಹಳದಿ ಬಟ್ಟೆಯಲ್ಲಿ ಹಳದಿಯನ್ನು ಸುತ್ತಿಟ್ಟು ಪೂಜೆ ಮಾಡುವ ಕೋಣೆಯಲ್ಲಿಡಬೇಕು. ಇದರಿಂದಾಗಿ ಧನು ರಾಶಿಯವರ ಜೀವನದಲ್ಲಿ ಆರ್ಥಿಕವಾಗಿ ಸಾಕಷ್ಟು ಲಾಭವನ್ನು ಸಂಪಾದನೆ ಮಾಡಬಹುದಾಗಿದೆ. ಯಾವತ್ತೂ ಕೂಡ ಧನು ರಾಶಿಯವರ ಜೀವನದಲ್ಲಿ ಹಣದ ಕೊರತೆ ಕಂಡು ಬರುವುದಿಲ್ಲ. ಆರ್ಥಿಕ ಸಂಕಷ್ಟದಿಂದ ದೂರ ಹೋಗಬೇಕು ಎನ್ನುವಂಥ ಆಸೆ ಇದ್ದರೆ ಅಕ್ಷಯ ತೃತೀಯ ದಿನದಂದು ಧನು ರಾಶಿಯವರು ಬೂಂದಿ ಲಾಡನ್ನು ಕೂಡ ದಾನ ಮಾಡಬಹುದು. ಇದರಿಂದಲೂ ಕೂಡ ಹಣದ ಸಮಸ್ಯೆಯಿಂದ ನೀವು ದೂರ ಇರಬಹುದಾಗಿದೆ. ಧನು ರಾಶಿಗೆ ಸೇರಿದ ಜನರು ಈ ವರ್ಷದ ಅಕ್ಷಯ ತೃತೀಯದ ದಿನ ಬೇಳೆಕಾಳುಗಳನ್ನು ದಾನ ಮಾಡುವುದು ಉತ್ತಮ. ಇದರಿಂದಾಗಿ ಧನುರಾಶಿಗೆ ಸೇರಿದ ಜನರ ಜೀವನದಲ್ಲಿನ ಅಡೆತಡೆಗಳೆಲ್ಲವೂ ನಿಧಾನವಾಗಿ ದೂರವಾಗಲಿದೆ. ಮಕರ ರಾಶಿ. ಅಕ್ಷಯ ತೃತೀಯದ ದಿನದಂದು ಧನಲಕ್ಷ್ಮಿಯನ್ನು ಒಲಿಸಿಕೊಳ್ಳುವುದಕ್ಕಾಗಿ ಮಕರ ರಾಶಿಯವರು ಒಂದು ಪಾತ್ರೆಯಲ್ಲಿ ಸಾಸಿವೆ ಇಟ್ಟು ಕಪ್ಪು ಬಣ್ಣದ ಬಟ್ಟೆಯಿಂದ ಅದರ ಬಾಯನ್ನು ಮುಚ್ಚಬೇಕು. ಈ ರೀತಿ ಮುಚ್ಚಿರುವಂಥ ಪಾತ್ರೆಯನ್ನು ಪೂರ್ವ ದಿಕ್ಕಿನಲ್ಲಿ ಮುಖ ಮಾಡಿರುವಂತೆ ಇಡಬೇಕಾಗುತ್ತದೆ. ಅಕ್ಷಯ ತೃತೀಯ ದಿನದಂದು ಮಕರ ರಾಶಿಯವರು ಮಾಡುವಂಥ ಈ ಕೆಲಸದಿಂದಾಗಿ ಪ್ರತಿಯೊಂದು ಆರ್ಥಿಕ ಸಮಸ್ಯೆಗಳನ್ನು ಕೂಡ ದೂರ ಮಾಡಿಕೊಳ್ಳಬಹುದಾಗಿದೆ. ಇದರಿಂದಾಗಿ ಅದೃಷ್ಟ ದೇವತೆ ಕೂಡ ಮಕರ ರಾಶಿಯವರ ಜೊತೆ ನಿಲ್ಲುತ್ತಾಳೆ. ಕುಂಭರಾಶಿ. ತಮ್ಮ ಜೀವನದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಸಾಧಿಸಬೇಕು, ತಾವು ಅಂದುಕೊಂಡಿದ್ದೆಲ್ಲ ಪಡೆಯಬೇಕು ಎನ್ನುವಂಥ ಆಸೆ ಇರುವಂಥ ಕುಂಭರಾಶಿಯವರು ಅಕ್ಷಯ ತೃತೀಯದ ದಿನದಂದು ಅಗತ್ಯ ಇರುವವರಿಗೆ ಆರ್ಥಿಕ ಸಹಾಯ ಅಂದರೆ ಹಣದ ಸಹಾಯವನ್ನು ಮಾಡಬೇಕಾಗಿರುತ್ತದೆ. ಇದರಿಂದಾಗಿ ಕುಂಭರಾಶಿಯವರ ಜೀವನದಲ್ಲಿ ಇರುವಂಥ ಪ್ರತಿಯೊಂದು ಸಂಕಟಗಳು ದೂರವಾಗುತ್ತವೆ. ಕೇವಲ ಇಷ್ಟು ಮಾತ್ರವಲ್ಲದೆ ಅಕ್ಷಯ ತೃತೀಯ ದಿನದಂದು ಅಗತ್ಯ ಇರುವವರಿಗೆ ನೀವು ಲೋಹ, ಸಾಸಿವೆ ಹಾಗೂ ಎಳನೀರನ್ನು ಕೂಡ ದಾನ ಮಾಡಬಹುದು. ಇದರಿಂದಲೂ ಕೂಡ ಉತ್ತಮ ಪ್ರಭಾವ ಪಡೆದುಕೊಳ್ಳಬಹುದು. ಮೀನರಾಶಿ. ಅಕ್ಷಯ ತೃತೀಯದ ದಿನದಂದು ಮೀನರಾಶಿಯವರು ಹಳದಿ ಬಟ್ಟೆಯಲ್ಲಿ ಬೆಳ್ಳಿಯ ನಾಣ್ಯ ಹಾಗೂ ಸಾಸಿವೆಯನ್ನು ಒಟ್ಟಾಗಿ ಇದ್ದು ಕಟ್ಟಿ ಉತ್ತರ ಹಾಗೂ ಪೂರ್ವ ದಿಕ್ಕಿನಲ್ಲಿ ಇಡಿ. ಇದರಿಂದಾಗಿ ಮೀನರಾಶಿಯವರ ಮೇಲಿರುವಂತಹ ದೊಡ್ಡ ಮಟ್ಟದ ಸಾಲ ಕೂಡ ತೀರಿ ಹೋಗಲಿದೆ. ಸಾಲ ಸೇರಿದಂತೆ ಇರುವಂತಹ ಪ್ರತಿಯೊಂದು ಆರ್ಥಿಕ ಸಂಕಷ್ಟಗಳು ದೂರವಾಗಲಿವೆ. ಮೀನರಾಶಿಯವರು ಪ್ರತಿಯೊಂದು ಸಮಸ್ಯೆಗಳಿಂದ ತಮ್ಮನ್ನು ತಾವು ಮುಕ್ತಿಗೊಳಿಸಿಕೊಳ್ಳಲಿದ್ದಾರೆ.
ಅಕ್ಷಯ ತೃತೀಯ ಎನ್ನುವುದು ನಿಮಗೆ ಒಂದು ಹೊಸ ಜೀವನ ಶುಭಾರಂಭ ಎನ್ನುವ ರೀತಿಯಲ್ಲಿ ಕಾಣಿಸಿಕೊಳ್ಳಲಿದೆ. ಈ ಅಕ್ಷಯ ತೃತೀಯ ದಿನ ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು, ಯಾವೆಲ್ಲ ಕೆಲಸಗಳನ್ನು ಮಾಡಬೇಕು ಅಂತ ತಿಳಿಸಿಕೊಟ್ಟಿದ್ದೇವೆ. ಇಂತಹ ಮಾಹಿತಿ ನಿಮಗೆ ಇಷ್ಟ ಆದರೆ ತಪ್ಪದೆ ನಿಮ್ಮ ಮನೆ ದೇವರ ಅಥವಾ ಇಷ್ಟ ದೇವರ ಹೆಸರನ್ನು ಬರೆದು ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದ ಸ್ನೇಹಿತರೆ.